ಹ್ಯಾಪಿ ರಾಮನವಮಿ ಎಲ್ರಿಗೂ. ಸೊ ನೋಡ್ತಾ ಇದ್ದೀರಾ, ಕೋಸಂಬರಿ ಆ್ಯಂಡ್ ಪಾನ್ಕ ಇದು ಆ್ಯಕ್ಚುಲಿ ಮಿಂಟ್ ಫ್ಲೇವರ್ದು. ಸೊ ಅದಕ್ಕೆ ಈ ಕಲರ್ ಇದೆ. ಇಲ್ಲಿ ನೋಡಿ, ಮನ್ವಿತ್ ಕೂಡ ರೆಡಿ ಆಗಿಬಿಟ್ಟು ಬಂದಿದ್ದಾನೆ. ಚೆನ್ನಾಗಿ ಕಾಣ್ತಾ ಇದೆಯಾ ಮನ್ವಿತ್? ಆ್ಯಕ್ಚುಲಿ ಫೋಟೋ ತೆಗಿತೀನಿ ಅಂತ ಹೇಳಿದ್ದೆ, ಸೊ ಅದಕ್ಕೋಸ್ಕರ ಬೇಗನೆ ರೆಡಿ ಆಗಿಬಿಟ್ಟು ಬಂದಿದ್ದಾನೆ ಪಾಪ. ಹಾಯ್.
ಬೇಡ ಬೇಡ, ಬಡಿಸ್ಕೋತೀಯ, ಬೇಡ.
ಸ್ಲೋಲಿ. ಅದ್ವಿಕ್, ಜೈ ಆಂಜನೇಯ ಹೇಳಿ.
ಅಜಯ್, ಇಲ್ಲಿ ಜೈ ಆಂಜನೇಯ.
ಜೈ ಶ್ರೀರಾಮ್. ಉಲ್ಟಾ ಉಲ್ಟಾ ಇಟ್ಕೋತಾ ಇದ್ದೀರಾ ಹಿಂಗೆ, ಲೈಕ್ this. S, ಇಟ್ಕೊಳ್ಳಿ ಇಟ್ಕೊಳ್ಳಿ. ಎಸ್, ವೆರಿ ಗುಡ್. ಜೈ ಶ್ರೀರಾಮ್.
ಹಾಂ, ಬಾ. ಹೋಯ್, ಪಂಚೆ ಉಟ್ಕೊಂಡ್ ಬಂದ್ಬಿಟ್ಯಾ? ಹಾಂ.
Sit, you also sit. Manvith ಹೇಳಿ, ಜೈ ಶ್ರೀರಾಮ್ ಹೇಳಿ.
ಜೈ ಶ್ರೀರಾಮ್.
ಜೋರಾಗಿ ಹೇಳು.
ಜೋರಾಗಿ ಹೇಳ್ಬೇಕು, ಜೋರಾಗಿ.
ಜೈ ಶ್ರೀರಾಮ್.
ಎಸ್, ನೀವು ಹೇಳಿ ಅದ್ವಿಕ್, ನೀವು ಹೇಳಿ ಜೈ ಶ್ರೀರಾಮ್. ಎಸ್.
ಜೈ ಶ್ರೀರಾಮ್ ಅನ್ನು. ಜೈ ಶ್ರೀರಾಮ್.
No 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 no, ಬಿಸಾಡಬಾರ್ದು. ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಮಾಡು. ಜೈ ಶ್ರೀರಾಮ್.
Smile.
Smile please. Smile please.
Manvith, ಇಲ್ಲಿ ನೋಡು, ಹಾಯ್ ಮಾಡು.
ಹಾಯ್.
ಸೊ ನಮ್ಮನೆ ಪುಟಾಣಿ ಟೈಗರ್ ಈಗ ಎದ್ದಾಯಿತು. ಸೊ ಟೆಂಪಲ್ಗೆ ಹೋಗಬೇಕು, ರೆಡಿ ಆಗಬೇಕು. Hello tiger, say hi, say hi. Hi. <laughs> Okay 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 okay.
ಚಪ್ಪಲ್ ಮಟ್ಟೆ ಹಾಕ್ಬಿಡ್ತೀನಿ ಅಂದ್ರೆ ಈಗ ಅಷ್ಟೇ.
ವರ್ಣೌ ರಘುವರ ವಿಮಲಯಶ ಜೋದಾಯ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀ ಕಾರ್ಯಸಿದ್ಧಿ ಹನುಮಾನಿಗೆ.